Hello friends, welcome to KANAMADI I A S and K A S YouTube channel. ನೋಡಿ, ಭಾರತದಲ್ಲಿನ ಕಾನೂನುಗಳ ಬಗ್ಗೆ ಅರಿವನ್ನು ಮೂಡಿಸುವ ಉದ್ದೇಶದಿಂದನೇ ಈ ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ ನಾನು. ಆ್ಯಂಡ್ ವೆರಿ ಇಂಪಾರ್ಟೆಂಟ್ ಥಿಂಗ್ ನೀವೇನು ತಿಳ್ಕೊಬೇಕು ಅಂದರೆ, ನೋ ಡೌಟ್ ಭಾರತ ಒಂದು ಪುರುಷ ಪ್ರಧಾನ ಸಮಾಜ ಇದೆ ಅಲ್ಲಿ, ಆದರೆ ಇಲ್ಲಿ ಮಹಿಳಾ ಪ್ರಧಾನ ಕಾನೂನುಗಳೇ ಇದ್ದಾವೆ. ಅದಕ್ಕೆ ಉದಾಹರಣೆಯಾಗಿ ಹೇಳಬೇಕು ಅಂದರೆ, ಇವತ್ತಿನ ಹಿಂದೂ ಪೇಪರಲ್ಲಿ ಒಬ್ಬರು I P S officer, lady I P S officer case ಬಂದಿದೆ. ಆ ಕೇಸ್ ಏನು ಹೇಳುತ್ತೆ ನೋಡಿ, ಇವರ ಹೆಸರು ಬಂದ್ಬಿಟ್ಟು ಶಿವಾಂಗಿ ಗೋಯಲ್ ಅಂತ ಹೇಳ್ಬಿಟ್ಟು, ನಾನು ಇವರ ಫೋಟೋನು ಕೂಡ ನಿಮಗೆ ತೋರಿಸ್ತೀನಿ. ಇವ್ರದ ಎರಡು ಸಾವಿರದ ಹದಿನಾರರೊಳಗೆ ಮದುವೆ ಆಗುತ್ತೆ. ಆ್ಯಂಡ್ ಎರಡು ಸಾವಿರದ ಹದಿನೇಳರಲ್ಲಿ ಇವ್ರಿಗೆ ಒಂದು ಮಗು ಕೂಡ ಆಗುತ್ತೆ. ಒಂದು ಮಗು ಹೆಣ್ಣು ಮಗು ಆಗುತ್ತೆ. ಹೆಣ್ಣು ಮಗು ಆದ ತಕ್ಷಣ ಇವರು ಸಾಹೇಬ್ ಬನ್ಸಲ್ ಅವರ ಜೊತೆಗೆ ಮದುವೆ ಆಗಿರ್ತಾರೆ. ಆ್ಯಂಡ್ ಮದುವೆ ಆದಮೇಲೆ ಇವರು ಡೈವರ್ಸ್ ಆಗುತ್ತೆ. ಡೈವರ್ಸ್ ಆದಮೇಲೆ U P S C preparation ಶುರು ಮಾಡ್ತಾರೆ. U P S C preparation ಮಾಡಿದಷ್ಟೇ ಅಲ್ಲ, ಇವರಿಗೆ ನೂರ ಎಪ್ಪತ್ತೇಳನೇ ರ್ಯಾಂಕ್ ಕೂಡ ದೊರೆಯುತ್ತೆ. ಅದರ ಮೂಲಕ ಇವರಿಗೆ I P S ಕೂಡ ದೊರೆಯುತ್ತೆ ಗೈಸ್. ಓಕೆ, ಹೀಗೆ ಇವರ ಜರ್ನಿ ಆಗುತ್ತೆ. ಇವರು ಇವರು I P S ಆಗುವುದ್ರ ಮೂಲಕ ದೇಶಾದ್ಯಂತ ತುಂಬಾ ಹೆಸರು ಕೂಡ ಮಾಡಿದರು. ಮಹಿಳೆ ಒಬ್ಬರು ಡೆಫಿನೆಟ್ಲಿ ಯಾವ ಥರ ಎಲ್ಲ ಮನಸ್ಸು ಮಾಡಿದರೆ ಏನೆಲ್ಲ ಆಗುತ್ತೆ, ಚಿಕ್ಕ ವಯಸ್ಸಿನೊಳಗೆ ಮದುವೆ ಮಾಡೋದಾಗಲಿ ಅಥವಾ ಮದುವೆ ಒಳಗೆ ಪ್ರಾಬ್ಲಮ್ ಆದಾಗ ಯಾವ ಹೆಣ್ಣು ಮಗಳು ಬೇಕಾದವಳು ಕೂಡ ಏನು ಬೇಕಾದರೂ ಅಚೀವ್ ಮಾಡಬಹುದು ಅಂತ ಇವರು ಬಹಳಷ್ಟು ಇಂಟರ್ವ್ಯೂ ಅಲ್ಲಿ ಕೂಡ ಹೇಳಿದ್ದಾರೆ. ಆ್ಯಂಡ್ ಇವ್ರ ಸ್ಟ್ರಗಲ್ನ ಎಂಟೈರ್ ದೇಶನೇ ಅಪ್ರಿಷಿಯೇಟ್ ಮಾಡಿದೆ. ನೋಡಿ, ಮದುವೆ ಆಗಿ ಡೈವರ್ಸ್ ಆಗಿ ಇಷ್ಟೆಲ್ಲ ಹ್ಯಾರಾಸ್ಮೆಂಟ್ ಆದಮೇಲೆ ಇವರು ಒಂದು ಸಾಧನೆ ಮಾಡೋಕ್ಕೆ ಸಾಧ್ಯ ಆಗಿದೆ. ಒಂದು ಮಗು ಆದಮೇಲೆ I P S ಆಗಿದ್ದಾರೆ ಅನ್ನುವುದನ್ನು ಎಲ್ಲವನ್ನೂ ಕೂಡ ಸೆಲೆಬ್ರೇಟ್ ಮಾಡಿದ್ದಾರೆ. Definitely guys, U P S C ಎಕ್ಸಾಮಲ್ಲಿ ಪಾಸ್ ಆಗಿರೋದ್ರಿಂದ ಇವನ್ I appreciate, because ನನಗೆ ಗೊತ್ತಿದೆ ಆ ಎಕ್ಸಾಮ್ ಎಷ್ಟು ಡಿಫಿಕಲ್ಟ್ ಇರುತ್ತೆ. ಸೊ ಅಷ್ಟೆಲ್ಲ ಆಡ್ ಸಿಚುವೇಶನ್ಗಳನ್ನು ದಾಟಿ ಇವರು I P S ಅಧಿಕಾರಿಯಾಗಿದ್ದು ದೇಶಕ್ಕೆ ಒಂದು ಮಾದರಿ ಕೂಡ ಆಗಿ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಇವರಿಗೆ ರ್ಯಾಂಕ್ ದೊರೆಯುತ್ತೆ. ಎರಡು ಸಾವಿರದ ಇಪ್ಪತ್ತೊಂದರಿಂದ ಇವರು ದೇಶಾದ್ಯಂತ ಒಂದು ಇನ್ಸ್ಪಿರೇಷನ್ ಆಗಿ ಇವರನ್ನು ನೋಡ್ತಿದ್ರು. ಆದರೆ ಜುಲೈ ಇಪ್ಪತ್ತೆರಡು ಎರಡು ಸಾವಿರದ ಇಪ್ಪತ್ತೈದರಂದು ಸುಪ್ರೀಂ ಕೋರ್ಟ್ ಒಂದು ಕೇಸ್ ನೀಡಿದೆ. ಇದು ದೇಶಾದ್ಯಂತ ಇವತ್ತಿನವರೆಗೂ ಕೂಡ ಚರ್ಚಿತವಾಗ್ತಾ ಇದೆ. ಅದಕ್ಕೇ ಇವತ್ತಿನ ಪೇಪರ್ಗಳಿಗೂ ಕೂಡ ಬಂದಿದೆ. ಏನು ಈ ಕೇಸು ಅಂತ ನೋಡೋದಾದರೆ, ಎನಿವೆ ಶಿವಾಂಗಿ ಗೋಯಲ್ ಈಗ ಮದುವೆ ಆದ ತಕ್ಷಣ I P S ಅಧಿಕಾರಿ ಶಿವಾಂಗಿ ಗೋಯಲ್, ಸೊ ಮದುವೆ ಆದ ತಕ್ಷಣ ಇವ್ರು ಏನಾಗಿದ್ರು, ಬನ್ಸಲ್ ಕೂಡ ಆಗಿದ್ರು. ಯಾಕಂದರೆ ಅವ್ರ ಹಸ್ಬೆಂಡ್ ಸರ್ ನೇಮ್ನ ಇವ್ರು ಇಟ್ಕೊಂಡಿದ್ರು. ನೋಡಿ, ಇಬ್ಬರು ಮದುವೆ ಆಗಿದ್ದಾರೆ ಆ್ಯಂಡ್ ಡೈವರ್ಸ್ ಕೂಡ ಆಗಿದೆ, ಬೇರೆ ಬೇರೆ ಆಗಿದ್ದಾರೆ, ಓಕೆ ಫೈನ್. ಆದರೆ ಈ ಶಿವಾಂಗಿ ಗೋಯಲ್ ಇವರು I P S ಆದ ತಕ್ಷಣ ಓಪನ್ ಆಗಿ ಎಲ್ಲ ಇಂಟರ್ವ್ಯೂ ಒಳಗೂ ಕೂಡ ಹೇಳ್ಕೊಂಡಿದ್ದಾರೆ, ನಾನು ನನಗೆ ಅನ್ಯಾಯ ಮಾಡಿದವ್ರನ್ನ ಯಾವುದೇ ಕಾರಣಕ್ಕೂ ಬಿಡೋದಿಲ್ಲ, ನಾನು ಅವ್ರ ವಿರುದ್ಧ ಸೇಡ್ ತೀರಿಸ್ಕೊಂಡೇ ತೀರಿಸ್ಕೋತೀನಿ, ನನಗೆ ಮೋಸ ಮಾಡಿದವ್ರನ್ನ ನಾವು ಬಿಡುವಂಥ ಚಾನ್ಸೇ ಇಲ್ಲ, ಹಾಗೆ ಎಲ್ಲ ಇವರು ಇಂಟರ್ವ್ಯೂ ಒಳಗೆ ಹೇಳಿದ್ದಾರೆ ಗೈಸ್. ಬಟ್ ಅದು ಆದಮೇಲೆ ಏನಾಗಿದೆ, ಪ್ರಕರಣ ಏನಾಗಿದೆ ನೋಡಿ. ಪ್ರಕರಣದ ಹಿನ್ನೆಲೆಯನ್ನು ಹೇಳಬೇಕು ಅಂದರೆ, ಯಾವಾಗ ಇವರು I P S ಆದರೂ, I P S ಆದ ತಕ್ಷಣವೇ ಅವರ ಪತಿ, ಅವರ ಹೆಸರು ಸಾಹೇಬ್ ಬನ್ಸಲ್ ಅಂತ ಹೇಳಿ, ಅವರ ಪತಿ ಮತ್ತು ಅವರ ಕುಟುಂಬದವರ ವಿರುದ್ಧ ಒಂದು ದೂರನ್ನು ಸಲ್ಲಿಸ್ತಾರೆ. I P S ಆಗಿರುವಂಥ ಒಂದು ಪವರ್ನ ಉಪಯೋಗ ಮಾಡ್ಕೋತಾರೆ. ಆ ದೂರಿನ ಅಡಿಯಲ್ಲಿ section four ninety eight A ಅಡಿಯಲ್ಲಿ ಮಹಿಳೆಯ ಮೇಲೆ ಪತಿತನದ ಹಿಂಸೆ, ಓಕೆ, ಆ ಕೇಸ್ನ ಹಾಕ್ತಾರೆ. ಮೂರ್ನೂರ ಏಳು ಹತ್ಯೆಗೆ ಯತ್ನ ಈ ಕೇಸನ್ನು ಹಾಕ್ತಾರೆ. ಮೂರ್ನೂರ ಎಪ್ಪತ್ತಾರು ಬಲಾತ್ಕಾರ ಅನ್ನುವಂಥ ಕೇಸ್ನ ಹಾಕ್ತಾರೆ. ನಾಲ್ಕುನೂರ ಆರು, ಓಕೆ, ಇವೆಲ್ಲ I P C ಕಲಂಗಳು. ಓಕೆ, ವಿಶ್ವಾಸ ಭಂಗ ಅಂತ ಸೇರಿದಂತೆ ಹಲವು ಗಂಭೀರ ಆರೋಪಗಳನ್ನು ಅವರ ಹಸ್ಬೆಂಡ್ ವಿರುದ್ಧ ಹಾಕ್ತಾರೆ. ನೋಡಿ, ಇಲ್ಲಿ ಪುರುಷನೇ ಅಧಿಕಾರ ಪಡೀಲಿ, ಮಹಿಳೆನ ಅಧಿಕಾರ ಪಡೀಲಿ, ಈ ಒಂದು ನಾವು ಕಾನೂನ ಕಾನೂನಿನ ಪ್ರಕಾರ ಹೋದಂಗೆ ಆಮೇಲೆ ಒಬ್ಬರ ಮೇಲೆ ಒಬ್ಬರು ಸೇಡ್ ತೀರಿಸ್ಕೊಳ್ತಾ ಹೋದರೆ there is no end guys. ಇಷ್ಟೆಲ್ಲ ಪ್ರಕರಣಗಳಲ್ಲಿ ಈ ಒಂದು ಮಹಿಳೆ ಆ ಒಬ್ಬ ಅವ್ರ ಗಂಡನ ಮೇಲೆ ಕೇಸ್ನ ಹಾಕ್ತಾರೆ. ನೋಡಿ, ಗಂಡನ ಮೇಲೆ ಇವರು ಇಪ್ಪತ್ತು ಕೇಸ್ನ ಹಾಕಿದ್ದಾರೆ, ಗಂಡ ಇವ್ರ ಮೇಲೆ ಹದಿನೈದು ಕೇಸ್ನ ಹಾಕಿದ್ದಾರೆ. ಈವನ್ ಇವರಿಬ್ಬರ ನಡುವೆ ಇವ್ರ ಸಪೋರ್ಟರ್ಸ್ ಐದು ಕೇಸ್ ಹಾಕಿದ್ದಾರೆ. ಇಷ್ಟು ಒಂದು ಪ್ರಕರಣಗಳು ಕೋರ್ಟಲ್ಲಿ ಇದ್ದಾವೆ. ಇವತ್ತು ಡೈವರ್ಸ್ ಆಗಬೇಕಾದ್ರೆ ಯಾವ ಲೆವೆಲಿಗೆ ಹೋಗ್ತಾರೆ ಅಂದರೆ, ಎಜುಕೇಟೆಡ್ ಆದಂಥ ಜನ ಒಂದು ಮತ್ತೆ ಸಿವಿಲೈಸ್ ಸೊಸೈಟಿ ಒಳಗೆ ನಾವು ಇದೀವಿ ಅಂತ ಭಾಳ ಸರ್ತಿ ಜನ ಹೇಳ್ತಿರ್ತಾರೆ. ನನಗೆ ಗೊತ್ತಿಲ್ಲ ಇದನ್ನು ಯಾರು ಸಿವಿಲೈಸೇಷನ್ ಅಂತಾರೆ ಅಂತ. ಸಮಸ್ಯೆ ಆದಾಗ ಕೂತು ಬಗೆಹರಿಸ್ಕೊಂಡು ಆಗೋದಿಲ್ಲ, ನಮ್ಮ ಕಡೆ ಕೂಡಿರೋಕ್ಕಾಗೋದಿಲ್ಲ ಅಂದಾಗ ಬೇಡ ಅಂತ ಸಪ್ರೇಟ್ ಆಗೋದನ್ನು ಬಿಟ್ಟು ಒಬ್ಬರ ಮೇಲೆ ಒಬ್ಬರು ಕೇಸ್ ಹಾಕಿ ನನ್ನ ಪವರ್ ಜಾಸ್ತಿನೋ ನಿನ್ನ ಪವರ್ ಜಾಸ್ತಿನೋ ಅನ್ನುವಂಥ ಒಂದು ಆ ಆ ಥರ ಎಲ್ಲ ತಮ್ಮ ಪವರ್ ತೋರಿಸುವಂಥ ಇದಕ್ಕೆ ಇಳಿದಿದ್ದು ನಿಜವಾಗ್ಲೂ ಇಂಥ ಒಂದು ಜಾಬ್ ಒಳಗಿರೋದಕ್ಕೂ ಇವ್ರು ಮಾಡಿದ್ದಕ್ಕೂ ನಿಜವಾಗ್ಲೂ ತಪ್ಪು ಅಂತ ಕೋರ್ಟ್ ಕೂಡ ಹೇಳಿದೆ ಗೈಸ್. ಆ್ಯಂಡ್ ಈ ಹಿನ್ನೆಲೆಯಲ್ಲಿ ಇಷ್ಟೆಲ್ಲ ಅವರ ಪತಿ ಮತ್ತು ಆ ಒಂದು ಕುಟುಂಬದ ಮೇಲೆ ಏನು ಕೇಸ್ ಹಾಕಿದ್ರು, ಕೇಸ್ ಹಾಕೋದಷ್ಟೇ ಅಲ್ಲ, ಸಾಹೇಬ್ ಬನ್ಸಲ್ ಅಂದರೆ ಇವರ ಹಸ್ಬೆಂಡ್ನ ಮತ್ತು ಅವರ ಮನೆಯವ್ರನ್ನ, ಇವ್ರ ಹಸ್ಬೆಂಡನ್ನು ನೂರ ಒಂಬತ್ತು ದಿನ ಜೈಲೊಳಗಿಟ್ಟಾರೆ. ಈ ಲೇಡಿ ಇಡ್ಲಿಕ್ಕೆ ಕಾರಣ ಆಗಿದ್ದಾರೆ. ಮತ್ತು ಅವ್ರ ತಂದೆ ತಾಯಿನ ನೂರ ಮೂರು ದಿನಗಳ ಕಾಲ ನ್ಯಾಯಾಂಗ ಬಂಧನದಲ್ಲಿ ಇರಿಸಿದ್ರು. ಓಕೆ, ಫೈನಲಿ ಈ ಜಜ್ಮೆಂಟ್ ಬಂದಿದೆ ಗೈಸ್.
ಅವತ್ತೇನು ಸಾಹೇಬ್ ಬನ್ಸಲ್ ಮತ್ತೆ ಅವರ ಕುಟುಂಬದವರನ್ನ ನೂರ ಒಂಬತ್ತು ದಿನ ನೂರ ಮೂರು ದಿನ ಜೈಲೊಳಗಿರ್ಸ್ಯಾರಲ್ಲ, ಇವತ್ತು ಸುಪ್ರೀಂ ಕೋರ್ಟ್ ಹೇಳಿದೆ ಇದು ತಪ್ಪು. ಓಕೆ, ನೀವು ಮಗು ಆಗೋವರೆಗೂ ನಿಮಗೇನೂ ಅವ್ರು ಬಲಾತ್ಕಾರ ಮಾಡಿಲ್ಲ, ನಿಮಗೆ ಏನೂ ಕೇಳಿಲ್ಲ, ಡೌರಿ ಕೇಳಿಲ್ಲ, ಆಮೇಲೆ ಕುಟು ಕೌಟುಂಬಿಕ ಹಿಂಸೆಯನ್ನು ನೀಡಿಲ್ಲ, ಏನೂ ನೀಡಿಲ್ಲ. ಆದರೆ ನೀವು I P S ಅಧಿಕಾರಿ ಆದ ನಂತರ ಈ ಥರ ಕೇಸ್ ಹಾಕಿ ನಿಮ್ಮ ಅಧಿಕಾರವನ್ನು ಉಪಯೋಗ ಮಾಡಿಕೊಂಡು ಅವ್ರನ್ನ ಜೈಲೊಳಗಿಟ್ಟಿದ್ದು ದೊಡ್ಡ ತಪ್ಪು ಅಂತ ಕೋರ್ಟ್ ಹೇಳಿದೆ ಗೈಸ್. ಅಷ್ಟೇ ಅಲ್ಲ, ಸುಪ್ರೀಂ ಕೋರ್ಟ್ ಒಂದು ಮುಖ್ಯವಾದಂಥ ತೀರ್ಪನ್ನು ನೀಡೈತಿ. ಸೊ ಆ ಒಂದು ನ್ಯಾಯಪೀಠದೊಳಗೆ ಜಸ್ಟಿಸ್ ಬಿ ಆರ್ ಗವಾಯಿ ಮತ್ತು ನ್ಯಾಯಮೂರ್ತಿ ಮಸೀಜ್ ಇವರು ಇಬ್ಬರು ನ್ಯಾಯಮೂರ್ತಿಗಳ ಒಂದು ಪೀಠ ಅದು. ಈ ಒಂದು ತೀರ್ಮಾನ ಏನು ಮಾಡೈತೆ ಅಂದ್ರೆ, ಇನ್ ಮ್ಯಾಲ್ ಅಲಹಾಬಾದ್ ಹೈಕೋರ್ಟ್ ಕೂಡ ಇದನ್ನೇ ತೀರ್ಮಾನವನ್ನು ರೀಸೆಂಟಾಗಿ ಹೇಳಿದೆ ಗೈಸ್. ಇನ್ ಮ್ಯಾಲ್ section four ninety eight A ಈ ಒಂದು ಕೇಸನ್ನು, ಓಕೆ, ಈ ಒಂದು ಕಲಮನ್ನು ಭಾರತದೊಳಗೆ ಅತಿ ಹೆಚ್ಚು ಮಿಸ್ಯೂಸ್ ಮಾಡಿಕೊಂಡಿದ್ದನ್ನು ಕಾಣ್ತೀವಿ. ಆದ್ದರಿಂದ ಯಾರಾದರೂ ಮಹಿಳೆಯರು ಸೆಕ್ಷನ್ ಫೋರ್ ನೈಂಟಿ ಏಯ್ಟ್ ಕೇಸನ್ನು ಹಾಕ್ತಾರೆ ಅಂದರೆ, ಒಂದನೇದು ಇದು ಕ್ರಿಮಿನಲ್ ಕೇಸ್, ನಿಮಗೆ ಏನು ಮಾಡಿದರೂ ಪುರುಷರಿಗೆ ಇಲ್ಲಿ ಬೇಲ್ ಸಿಗೋದಿಲ್ಲ. ಆಮೇಲೆ ಸರಿ ಯಾರ್ದು ತಪ್ಪು ಯಾರ್ದು ಎನ್ಕ್ವೈರಿ ಮಾಡ್ಲಾರೆ ಈ ಕೇಸ್ ಹಾಕೋದು ಎಷ್ಟರ ಮಟ್ಟಿಗೆ ಸರಿ ಅಂತ ಇಂಥವು ಭಾರತದೊಳಗೆ ಒಂದು ವರ್ಷದೊಳಗೆ ಓಕೆ ಒಂದು ಲಕ್ಷದ ಮೂವತ್ತೈದು ಸಾವಿರಕ್ಕೂ ಅಧಿಕ ಪ್ರಕರಣಗಳು ದಾಖಲಾಗಿದ್ದಾವೆ. ಆ್ಯಂಡ್ ಈ ಎಲ್ಲ ಕೇಸ್ಗಳಲ್ಲಿ ಎನ್ಕ್ವೈರಿ ಮಾಡದೆ ಪುರುಷ ಮತ್ತು ಅವರ ಕುಟುಂಬದವರನ್ನ ಅರೆಸ್ಟ್ ಮಾಡೋದಾಗಲಿ ಜೈಲೊಳಗಿಡೋದಾಗಲಿ ಎಷ್ಟರ ಮಟ್ಟಿಗೆ ಸರಿ? ಜಸ್ಟ್ ಇಮ್ಯಾಜಿನ್ ಮಾಡಿ ಗೈಸ್, ಈ ಈ ಒಂದು ಹಸ್ಬೆಂಡ್ ಮನೆಯವ್ರನ್ನ ಜೈಲೊಳಗಿಟ್ಟಿದ್ದಾರೆ, ಅರೆಸ್ಟ್ ಕೂಡ ಮಾಡಿದ್ದಾರೆ. ಇವರು I P S pass ಆದಮೇಲೆ ಇವನ್ ಹಸ್ಬೆಂಡ್ ಮನೆಯವ್ರನ್ನೂ ಕೂಡ ಜ ಈ ಸಮಾಜ ಟಾರ್ಚರ್ ಮಾಡಿರ್ಬೋದು. ನೀವು ಹೆಂಗೆ ನಿಮ್ಮ ಸೊಸಿನೇ ಸರಿ ಅನ್ನಿಸ್ತಾಳೆ, ಯಾಕಂದರೆ ಅವಳು ನೋಡಿ ಓದಿ ಪಾಸ್ ಕೂಡ ಆದ್ಲು, ನಿಮ್ಮದೇ ತಪ್ಪು ಅನಿಸುತ್ತೆ ಅಂತ ಕೂಡ ಹೇಳಿರ್ಬೋದು. ಯಾರದೇ ತಪ್ಪಿರಲಿ ಅದನ್ನು ಮಾತಾಡಿ ಬಗೆಹರಿಸ್ಕೊಳ್ಳೋಕ್ಕಿಂತ ಮಾಕ್ಯ ಮಾತಾಡಿ ಬಗೆಹರಿಸ್ಕೊಳ್ಳೋದು ಬಿಟ್ಟು ನಾನು ನಿನ್ನ ಜೈಲೊಳಗಿಡ್ತೀನಿ, ನೀನು ನೀನು ಪವರ್ಫುಲ್ಲು ನಾನು ಪವರ್ಫುಲ್ಲು, ಇಬ್ಬರು ಮೈಂಡ್ಲೆಸ್ ಆಗಿ ವಯಸ್ಸಾಗಿರುವಂಥ ಪೇರೆಂಟ್ಸ್ನ ಒಯ್ದು ಜೈಲೊಳಗಿಟ್ಟಿದ್ದು ನಿನ್ನ ಮೂರ್ಖತನ. ನೀನು ಇರ್ಬೋದು I P S officer. ಇದು ಅಷ್ಟೇ ಅಲ್ಲ, ಜಡ್ಜ್ ಏನು ಹೇಳಿದ್ದಾರೆ ಅಂದರೆ, ರಾಷ್ಟ್ರೀಯ ಒಂದು ವಾರ್ತಾಪತ್ರಿಕೆ ಒಳಗೆ ನೀನು ಸಾರಿ ಕೇಳಬೇಕು. ಓಕೆ, ಈ ಒಂದು ನಿಮ್ಮ ಸಾಹೇಬ್ ಬನ್ಸಲ್ ಮತ್ತು ಅವರ ತಂದೆ ತಾಯಿ ಅಂದರೆ ಗಂಡ ಅತ್ತೆ ಮಾವನಿಗೆ ನೀನು ಸಾರಿ ಕೇಳಬೇಕು. ಆ ಸಾರಿ ಲೆಟರ್ ಕೂಡ ಹಿಂಗಿರಬೇಕು ಅಂತ ಒಂದು ಲೆಟರ್ ಕೂಡ ಕೊಟ್ಟಿದ್ದಾರೆ ಜಡ್ಜ್. ಅಷ್ಟೇ ಅಲ್ಲ, ಇನ್ನು ಮುಂದೆ ಯಾವ ಪುರುಷನ ವಿರುದ್ಧನೂ ಈ ಒಂದು section four ninety eight A ಪ್ರಕರಣ ದಾಖಲಿಸಬೇಕಾದ್ರೆ ಅದನ್ನು ಇಮಿಡಿಯೇಟ್ಲಿ ದಾಖಲಿಸಬಾರ್ದು, ಇಮಿಡಿಯೇಟ್ಲಿ ಅದರ ವಿರುದ್ಧ ಆ್ಯಕ್ಷನ್ ತಗೋಬಾರ್ದು, ಕೂಲಿಂಗ್ ಆಫ್ ಪೀರಿಯಡ್ ಅಂತ ಇರಬೇಕು ಅಂತ ಕೂಡ ಹೇಳಿದ್ದಾರೆ. ಯಾರಾದರೂ ಮಹಿಳೆ ಇನ್ನು ಮುಂದೆ ಈ ವರದಕ್ಷಿಣೆ ಅಥವಾ ವಿವಾಹವಾದಂಥ ಒಂದು ಸಂದರ್ಭದಲ್ಲಿ ಈ ಪ್ರಕರಣವನ್ನು ದಾಖಲೆ ಮಾಡಬೇಕು ಅಂದರೆ ಇನ್ನು ಮುಂದೆ ಕನಿಷ್ಠ ಎರಡು ತಿಂಗಳ ಕಾಲಾವಕಾಶ ತಗೊಂಡು ಸರಿಯಾಗಿ ಎನ್ಕ್ವೈರಿ ಮಾಡಿ ಎರಡು ತಿಂಗಳು ಆದಮೇಲೆ ಮಾತ್ರ ಆ ಪ್ರಕರಣವನ್ನು ದಾಖಲಿಸ್ಕೋಬೇಕು. ಇನಿ ಇಮಿಡಿಯೇಟ್ ಆಗಿ ಗಂಡನನ್ನಾಗಲಿ ಅವ್ರ ಮನೆಯವ್ರನ್ನಾಗಲಿ ಅರೆಸ್ಟ್ ಮಾಡಬಾರ್ದು ಅಂತ ಹೇಳಿದೆ ಗೈಸ್. ಇಲ್ಲಿ ಗಂಡು ಹೆಣ್ಣು ಅನ್ನೋದನ್ನು ನಾನು ಹೇಳ್ತಾ ಇಲ್ಲ, ಅದು ಮುಖ್ಯನೂ ಅಲ್ಲ. ಆದರೆ ಈ ದೇಶದೊಳಗೆ ನೋಡಿ ಭಾಳಷ್ಟು ಜನ ಹೇಳ್ತಾರೆ ಮೋಸ್ಟ್ ಆಫ್ the ಕೇಸಸ್ಸಲ್ಲಿ ಮಹಿಳೆಯರ ವಿರುದ್ಧ ಈ ಒಂದು ವರದಕ್ಷಿಣೆ ಹ್ಯಾರಾಸ್ಮೆಂಟ್ನ ಮಾಡ್ತಾರೆ ಅಂತ. ಅದಕ್ಕೆ ಕಾರಣ ಯಾರು? ಮಹಿಳೆಯ ಒಂದು ಮನೆತನದವರೇ ಕೂಡ ಕಾರಣ ಇದ್ದಾರೆ, ತಂದೆ ತಾಯಿ ಕೂಡ ಕಾರಣ ಇದ್ದಾರೆ, ಮಹಿಳೆ ಕೂಡ ಕಾರಣ ಇದ್ದಾರೆ. ಯಾವಾಗ ನನಗೆ ಒಬ್ಬ ರಿಚ್ ಹಸ್ಬೆಂಡೇ ಬೇಕು, ಯಾವಾಗ ನನ್ನ ಗಂಡನ ಮನೆ ಕಡೆಯವರು ಆರ್ಥಿಕವಾಗಿ ಸದೃಢ ಇರಬೇಕು, ಆ ಹುಡುಗನಿಗೆ ಡೆಫಿನೆಟ್ಲಿ ಆಸ್ತಿ ಇರಬೇಕು, ಹೊಲ ಇರಬೇಕು, ಕಾರ್ ಇರಬೇಕು, ಬಂಗ್ಲೆ ಇರಬೇಕು ಅಂತ ಅಂಥವ್ರನ್ನೇ ಮದುವೆ ಆದಾಗ ಇವನ್ ಆ ಹುಡುಗನ ಮನೆ ಕಡೆಯಿಂದ ಅವ್ರು ಕೂಡ ಡಿಮ್ಯಾಂಡ್ ಇರ್ತದೆ. ಸೊ ಮದುವೆ ಆದಮೇಲೆ ಆ ಹ್ಯಾರಾಸ್ಮೆಂಟ್ ಕಂಟಿನ್ಯೂ ಆಗಿರಬಹುದು. ಸೊ ಯಾವಾಗ ಇಬ್ಬರು ಒಪ್ಪಿತವಾಗಿ ಮದುವೆ ಆಗಿರ್ತಾರೋ, ಬೇಡ ಅಂದಾಗ ಇಬ್ಬರು ಒಪ್ಪಿತವಾಗಿ ಸಪ್ರೇಟ್ ಆಗಬೇಕು. ಅದನ್ನು ಬಿಟ್ಟು ಕಾನೂನಿನ ಪ್ರಕಾರ ನಾನು ಗ್ರೇಟು ನೀನು ಗ್ರೇಟು, ನಾನು ನಿನ್ನ ಮೇಲೆ ಕೇಸ್ ಹಾಕ್ತೀನಿ, ನೀನು ನನ್ನ ಮೇಲೆ ಕೇಸ್ ಹಾಕ್ತೀನಿ ಅಂತ ನೋಡಿ ಯಾವ ಥರ ಕೇಸಸ್ಗಳನ್ನ ಹಾಕೋತಿದ್ದಾರೆ. ಆಮೇಲೆ ಇವ್ರು ಮಾಡುವಂಥ ಜಾಬ್ಗೂ ಇವ್ರು ಏನು ಆಗಿದ್ದಾರೆ ಅನ್ನೋದಕ್ಕೂ ನಿಮಗೇನಾದರೂ ಒಂದು ಸ್ವಲ್ಪನಾದರೂ ಕನೆಕ್ಟಿವಿಟಿ ಅನ್ನಿಸ್ತಾ ಇದೆಯಾ? ಸಮಾಜದೊಳಗೆ ಒಂದು ಸಿಂಬಾಲ್ ಆಗಿರಬೇಕು, ಇನ್ನೊಬ್ಬರು ಇವ್ರನ್ನ ನೋಡಿ ಕಲಿಯುವ ಹಾಗಿರಬೇಕು. ಇವರೇ ಈ ಥರ ಕಿತ್ತಾಡಿ ಆಮೇಲೆ ಇರುವಂಥ ಅಧಿಕಾರನ ಮಿಸ್ಯೂಸ್ ಮಾಡ್ಕೊಳ್ಳೋದು ಎಷ್ಟರ ಮಟ್ಟಿಗೆ ಸರಿ? ಸಾರ್ವಜನಿಕವಾಗಿ ಕ್ಷಮಾಪಣೆಯನ್ನು ನೀಡಬೇಕು, ಇದನ್ನು ರಾಷ್ಟ್ರಮಟ್ಟದ ದಿನಪತ್ರಿಕೆ ಒಳಗೆ ಪ್ರಕಟ ಮಾಡಬೇಕು, ಆಮೇಲೆ ಇದನ್ನು ಕನ್ನಡ ಮತ್ತು ಹಿಂದಿ ಭಾಷೆ ಒಳಗೆ ಬರಿಬೇಕು, ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಯೂಟ್ಯೂಬ್ ಚಾನಲ್ನಲ್ಲೂ ಕೂಡ ಇದನ್ನು ಹರಿದಾಡಿಸ್ಬೇಕು, ಹಂಚಬೇಕು. ಯಾರೂ ಕೂಡ ಈ ಥರ ಮಿಸ್ಯೂಸ್ ಮಾಡ್ಕೋಬಾರ್ದು ಆ ಒಂದು ಕಾನೂನನ್ನು. ಸೆಕ್ಷನ್ ಫೋರ್ ನೈಂಟಿ ಏಯ್ಟ್ ಎನ ವರದಕ್ಷಿಣೆ, ಕೌಟುಂಬಿಕ ದೌರ್ಜನ್ಯ, ಆಮೇಲೆ ಅತ್ಯಾಚಾರ, ಆಮೇಲೆ ಅವರ ಒಂದು ಡಿಗ್ನಿಟಿಗೆ ತಪ್ಪು ಮಾಡುವುದಾಗಿರ್ಬೋದು, ಆ ಒಂದು ಕೇಸನ್ನು ಯಾರೂ ಕೂಡ ಸುಮ್ಮ ಸುಮ್ಮನೆ ಗಂಡನ ಮನೆಯವ್ರ ಮೇಲೆ ಹಾಕಬಾರ್ದು ಅಂತ ಕೂಡ ಕೇಸ್ ಹೇಳಿದೆ. ಆ್ಯಂಡ್ ವಿವಾಹ ರದ್ದುಗೊಳಿಸೋಕ್ಕೂ ಕೂಡ ಹೇಳಿದೆ. ಇಬ್ಬರು ಪರಸ್ಪರ ಒಪ್ಪಿಗೆ ಇಲ್ಲ ಅಂದರೆ ವಿವಾಹವನ್ನು ರದ್ದು ಮಾಡ್ರಿ, ಅದ್ರೊಳಗೆ ಏನೈತಿ ಸುಪ್ರೀಂ ಕೋರ್ಟ್ ಇವರಿಬ್ಬರನ್ನು ಬ್ಯಾಡ್ ಅಂದರೆ ಬಿಟ್ಬಿಡ್ರಿ ಅಷ್ಟೇ. ಅಷ್ಟೇ ಅಲ್ಲ, ಇವತ್ತು ಮಹಿಳೆಯರು ಇನ್ನೊಂದು ಏನು ಮಾಡ್ತಿದ್ದಾರೆ ಅಂದರೆ ಅಲುಮಿನಿ ಕೊಡಬೇಕು ಅಂತ ಇದೆ. ಅಲುಮಿನಿ ಅಂದರೆ ಮೇಂಟೆನೆನ್ಸ್. ಇದನ್ನು ಕನ್ನಡದೊಳಗೆ ಹೇಳಬೇಕು ಅಂದರೆ ನೀವು ಡೈವರ್ಸ್ ಆಗಬೇಕಾದ್ರೆ ಗಂಡ ಹೆಂಡತಿಗೆ ಕೊಡಬೇಕಾದಂಥ ಒಂದು ಮೇಂಟೆನೆನ್ಸ್, ಹಣಕಾಸು, ಒಂದು ಸ್ಯಾಲ್ರಿ ಕೊಡೋದಾಗಿರ್ಬೋದು, ಆಸ್ತಿ ಅಲ್ಲಿ ಪಾಲ್ ಕೊಡೋದಾಗಿರ್ಬೋದು, ಆ ಒಂದು ವಿಚಾರವಾಗಿ ಇವ್ರು ಹೇಳಿದ್ದಾರೆ ನನಗೆ ಅಲ್ಯೂಮಿನಿ ಅವಶ್ಯಕತೆ ಇಲ್ಲ, ಸೊ I am satisfied, ನನಗೇನು ಮಾಡಬೇಕು ಅಂತ ಇದೆ ಅದನ್ನು ಮಾಡಿದ್ದೀನಿ ಅಂತ. ಆವಾಗ ಮತ್ತೆ ಕೋರ್ಟ್ನೊಳಗೆ ಜಡ್ಜ್ ಹೇಳಿದ್ದಾರೆ, ಹಾಂ ಓಕೆ, ನೀನು ಆಲ್ರೆಡಿ I P S ಇದೆಯಾ ಅಂದರೆ ಹೆಣ್ಮಗಳಿರ್ಬೋದು, I P S ಇದೆ, ನಿನಗೆ ಅದಕ್ಕೆ ಅಲ್ಯೂಮಿನಿ ಬೇಕು, ಸೊ ಅಲ್ಯೂಮಿನಿಯನ್ನು ಕೊಡೋಂಗಿಲ್ಲ, ಆದರೆ ನೀವು ಮಕ್ಕಳ ಭೇಟಿಯನ್ನು ಮಾಡಬಹುದು. ಈವನ್ ಹಸ್ಬೆಂಡ್ಗೂ ಕೂಡ ಹೇಳಿದ್ದಾರೆ, ಮಕ್ಕಳು ನನ್ನ ಜೊತೆ ನ ಮಗು ನನ್ನ ಜೊತೆನೇ ಇರುತ್ತೆ ಅಂತ ಹೆಣ್ಮಗಳು ಹೇಳಿದಾಗ ಓಕೆ ಮಕ್ಕಳು ನಿನ್ನ ಜೊತೆನೇ ಇರಲಿ, ಆದರೆ ನೀವು ಒಂದು ವಿಸಿಟ್ ಮಾಡಲಿಕ್ಕೆ ತಂದೆಗೂ ಕೂಡ ತಂದೆ ಫ್ಯಾಮಿಲಿಯವ್ರಿಗೂ ಕೂಡ ಆ ಮಗುವಿನ ಭೇಟಿ ಆಗಲಿಕ್ಕೆ ನೀವು ಪರ್ಮಿಷನನ್ನು ಕೊಡಬೇಕು. ಯಾಕಂದರೆ ಮಗುವಿಗೆ ತಾಯಿಯ ಅವಶ್ಯಕತೆ ಎಷ್ಟಿದೆಯೋ ಅಷ್ಟೇ ತಂದೆಯ ಅವಶ್ಯಕತೆ ಇದೆ. ಇವತ್ತು ನಿಮ್ಮ ನಿಮ್ಮ ಈಗೋದಿಂದಾಗಿ ಬಹಳಷ್ಟು ಸರ್ತಿ ಇವತ್ತು ಎಜುಕೇಟೆಡ್ ಪುರುಷ ಆಗಿರ್ಬೋದು ಮಹಿಳೆ ಆಗಿರ್ಬೋದು ಏನು ತಿಳ್ಕೊತಾರೆ, ನಾನು ನನ್ನ ಮಗನ ಸಾಕ್ಬೋದಳು ಆರಾಮಾಗಿ ಇರ್ಬೋದಳು ಅಂತ ತಿಳ್ಕೊತಾರೆ. ಆದರೆ ಮಗುವಿಗೆ ಆ ಎರಡು ಆ್ಯಂಗಲ್ನ ಪ್ರೀತಿ ಆಗಲಿ ವಿಶ್ವಾಸ ಆಗಲಿ ಅವು ಎರಡೂ ಕೂಡ ಅವಶ್ಯಕತೆ ಇರುತ್ತದೆ ಅಂತ ಕೂಡ ಕೋರ್ಟ್ ಹೇಳೈತಿ. And section four ninety eight A ಈ ಕಾನೂನಿನ ಅಡಿ ಇನ್ನು ಮುಂದೆ ದುರುಪಯೋಗ ಆಗಬಾರ್ದು, ಇದರ ಮೇಲೆ ನಿಯಂತ್ರಣ ಹೇರಬೇಕು ಅಂತ ಕೂಡ ಸುಪ್ರೀಂ ಕೋರ್ಟ್ ಹೇಳಿದೆ. ಆ್ಯಂಡ್ ಮಹಿಳೆಯರು ಈ ಕಾನೂನನ್ನು ದುರುಪಯೋಗ ಪಡಿಸ್ಕೊಳ್ತಾ ಇರೋದು ನಿಜವಾಗ್ಲೂ ದುರಾದೃಷ್ಟಕರ. ಎಸ್, ಮಹಿಳೆಯರ ಮೇಲೆ ದೌರ್ಜನ್ಯಗಳು ಆಗಿರ್ಬೋದು, ಇಲ್ಲ ಅಂತಲ್ಲ, ಬಟ್ ಈ ಕೇಸ್ ಒಳಗೆ ಆಗಿದ್ದು ಇವ್ರು ಮಾಡಿದ್ದು ತಪ್ಪು, ಆಮೇಲೆ I P S ಆಗಿ ಆಗಿದ್ಮೇಲೆ ಮಾಡಿದ್ದು ತಪ್ಪು, ಹಾಗೇನಾದರೂ ಇದ್ದರೆ ಅದನ್ನು ಪ್ರೂಫ್ ತೊಗೊಂಬಂದು ಯಾವ ಬೇಕಾದ ಮಹಿಳೆ ಇರ್ಬೋದು. ಎಸ್, ನಾನು ಕೂಡ ಭಾಳ ಸರ್ತಿ ಓದಿದ್ದೀನಿ, ನಮ್ಮ ಪುರುಷ ಪ್ರಧಾನ ಸಮಾಜದೊಳಗೆ ಮಹಿಳೆಯರನ್ನ ಹರಾಶ್ ಮಾಡ್ತಾರೆ, ದುಡ್ಡು ಬೇಕು ಅದು ಬೇಕು ಅಂತ ಪತಿಯ ಕುಟುಂಬದವರ ಮೇಲೆ ಮಾನ ರಕ್ಷಣೆಗಾಗಿ ಆರೋಪ ಪ್ರತ್ಯಾರೋಪ ಮಾಡೋದನ್ನು ಸಾಮಾನ್ಯವಾಗಿ ನಾವು ನೋಡ್ತೀವಿ. ಆದರೆ ಇಲ್ಲಿ ಕ್ಷಮಾದಾನವನ್ನು ನೀವು ಮಾಡಲೇಬೇಕು, ನಿಮ್ಮ ಹಸ್ಬೆಂಡ್ ಮನೆಯವ್ರಿಗೆ ನೀವು ಸಾರಿ ಕೇಳಲೇಬೇಕು ಅಂತ ಕೂಡ ಹೇಳಿದೆ. ನೀವು ಇರ್ಬೋದು I P S ನಿಮ್ಮ ಆಫೀಸೊಳಗೆ, ಬಟ್ ಸಮಾಜಕ್ಕೆ ಸಂದೇಶ ಮಾತ್ರ ಇದೇ ಥರ ಕೊಡಬೇಕು. ಪುರುಷ ಮಹಿಳೆ ಹಿಂಗೆ ಬದುಕಬೇಕು, ಮಹಿ ಈ ಒಂದು ವೈವಾಹಿಕ ಸಂಬಂಧದೊಳಗೆ ಒಬ್ರಿಗೊಬ್ಬರು ರಿಸ್ಪೆಕ್ಟ್ ಕೊಟ್ಟು ಇರಬೇಕು. ಯಾವಾಗ ವೈಫಲ್ಯ ಆಗ್ತದೆ ಅಂದಾಗ, ಅಂದರೆ ಇಬ್ಬರು ಸಪ್ರೇಟ್ ಆಗ್ತೀರಿ ಅಂದಾಗಲೂ ಕೂಡ ನೀವು ಒಂದು ಸಿವಿಲೈಸ್ಡ್ ಫಾರ್ಮಲ್ಲಿ, ಅಂದರೆ ಇಬ್ಬರೂ ಕೂಡ ಬೇಡ ಅಂದಾಗ ನಗನಗ್ತಾನೆ ಬೇರೆ ಆಗಬೇಕು ಹೊರತು ಅದನ್ನು ಬಿಟ್ಕೊಟ್ಟು ಅವ್ರ ಮೇಲೆ ನೀವು ಕೇಸು ನಿಮ್ಮ ಮೇಲೆ ಅವ್ರ ಕೇಸು ಹಾಕಿ ಆ್ಯಂಡ್ ಸೊಸೈಟಿಗೆ ರಾಂಗ್ ಮೆಸೇಜ್ನ ಕೊಡಬಾರ್ದು ಅಂತ ಕೂಡ ಕೋರ್ಟ್ ಹೇಳಿದೆ. ಇವತ್ತಿನ ಹಿಂದೂ ಆರ್ಟಿಕಲಲ್ಲಿ ಏನು ಹೇಳುತ್ತೆ ಅಂದರೆ, ಕೋರ್ಟ್ ಏನಾದರೂ ಹಿಂಗೆ ಒಂದು ಜಜ್ಮೆಂಟ್ ಕೊಟ್ಟರೆ ಮಹಿಳೆಯರ ಮೇಲೆ ಇನ್ನೂ ಇಷ್ಟು ಪ್ರಕರಣಗಳು ಹೆಚ್ಚಿಗೆ ಆಗ್ತವೆ, ಮಹಿಳಾ ಒಂದು ಹ್ಯಾರಾಸ್ಮೆಂಟ್ಗಳು ಜಾಸ್ತಿ ಆಗ್ತವೆ ಅಂತ ಇವತ್ತಿನ ಆರ್ಟಿಕಲಲ್ಲಿ ಹೇಳುತ್ತೆ. ಓಕೆ, ನೀವು ಹೇಳ್ರಿ ನಿಮ್ಮ ಒಪಿನಿಯನ್ ಪ್ರಕಾರ ಪುರುಷನೇ ಆಗಿರಲಿ ಮಹಿಳೆಯೇ ಆಗಿರಲಿ, ನಮ್ಮ ಸೊಸೈಟಿಯೊಳಗೆ ಹೇಳ್ತಾರೆ ಸಾವಿರ ಸುಳ್ಳು ಹೇಳಿ ಒಂದು ಮದುವೆ ಮಾಡು ಅಂತ. ಅಷ್ಟು ಸುಳ್ಳು ಹೇಳಿ ಮದುವೆ ಮಾಡಿಂದ ಯಾರೇ ಖುಷಿ ಖುಷಿಯಾಗಿ ಇರೋಕ್ಕಾಗುತ್ತೆ ಗೈಸ್? ಆ್ಯಂಡ್ ನೀನು ನನ್ನ ಮಗಳನ್ನ ಮದುವೆ ಆದರೆ, ನಾನು ನಿನ್ನ ಮಗಳನ್ನ ಮದುವೆ ಆದರೆ ಇಷ್ಟು ದುಡ್ಡು ಕೊಡ್ತೀನಿ, ಇಷ್ಟು ಗೋಲ್ಡ್ ಕೊಡ್ತೀನಿ, ಅದು ಕೊಡ್ತೀನಿ ಅಂತ ಎಲ್ಲ ಮೊದಲು ಕೂತ್ ಮಾತಾಡ್ತಾರೆ. ಕೆಲವೊಂದಿಷ್ಟು ಜನ ಇರ್ತಾರೆ, ಅವ್ರಿಗೆ ಎಷ್ಟು ಕೊಟ್ಟರೂ ಸಾಕಾಗೋದಿಲ್ಲ, ಅವರು ಮತ್ತೆ ಎಷ್ಟು ಕೊಡು ಅಂತ ಹೇಳ್ತಾರೆ. ಅವಾಗ ಕ್ರೈಮ್ಗಳು ಇನ್ಕ್ರೀಸ್ ಆಗ್ತಿದ್ದಾವೆ. ನಾನು ಮೊನ್ನೆ ಕೂಡ ವರದಕ್ಷಿಣೆ ರಿಲೇಟೆಡ್ ವಿಡಿಯೋನ ಮಾಡಿದ್ದೆ. ಸೊ ಯಾಕೆ ವರದಕ್ಷಿಣೆ ಹೆಚ್ಚಿಗೆ ಆಗ್ತಿದ್ದಾವೆ? ಎಲ್ಲಿವರೆಗೂ ಕೊಡೋರು ಇರ್ತಾರೆ ಅಲ್ಲಿವರೆಗೂ ತಗೊಳ್ಳೋರು ಇರ್ತಾರೆ, ಎಲ್ಲಿವರೆಗೂ ಹ್ಯಾರಾಸ್ ಮಾಡೋರು ಇರ್ತಾರೆ ಅಲ್ಲಿವರೆಗೂ ಇವನ್ ಹ್ಯಾರಾಸ್ ವುಮನ್ ಮೇಲೂ ಕೂಡ ಜಾಸ್ತಿ ಹ್ಯಾರಾಸ್ಮೆಂಟ್ ಆಗ್ತಾ ಇದೆ. ಆದರೆ section four ninety eight A completely misuse ಆಗ್ತಾ ಇದೆ. ಇವನ್ ಇದನ್ನು ಭಾರತೀಯ ನ್ಯಾಯ ಸಂಹಿತೆ ಅಡಿಯೊಳಗೂ ಕೂಡ eighty five section eighty five ಒಳಗೆ ಇದನ್ನು ಇನ್ಕ್ಲೂಡ್ ಮಾಡಲಾಗಿದೆ. ಬಟ್ it's very dangerous. ನಿಮಗೆ ಕ್ರಿಮಿನಲ್ ಕೇಸ್ ಹಾಕ್ತಾರೆ, ಪುರುಷನಿಗೆ ಈವನ್ ಬೇಲ್ ಕೂಡ ಸಿಗೋದಿಲ್ಲ. ಈ ಶಿವಾಂಗಿನಿ ಕೇಸ್ನಲ್ಲಿ ಆದಂಥದ್ದನ್ನು ಮುಂದುವರಿಸಿದರೆ ಕೇಸಸ್ಗಳು ಹೆಚ್ಚಿಗೆ ಆಗ್ತವೆ ಅಂತ ಈ ಆಥರ್ ಕನ್ಸರ್ನ ರೇಸ್ ಮಾಡ್ತಾರೆ. ಆ್ಯಂಡ್ ಪುರುಷನ್ ಮನೆಯವರಿಗೆ ಒಂದು ಪರ್ಮಿಷನ್ ಸಿಕ್ಕಂಗಾಗುತ್ತೆ ಎಕ್ಸ್ಪ್ಲಾಯ್ಟೇಷನ್ ಮಾಡೋಕ್ಕೆ ಅಂತ ಇವ್ರು ಹೇಳ್ತಿದ್ದಾರೆ. ಆದರೆ ಇಷ್ಟು ವರ್ಷ ಪುರುಷನ್ ಎಕ್ಸ್ಪ್ಲಾಯ್ಟೇಷನು ಆಗಿದೆ ಅಲ್ವಾ ಈ ಕಾನೂನಿಂದ? ನಿಮಗೇನು ಅನಿಸುತ್ತೆ guys? Okay, section four ninety eight A ಅಡಿಯಲ್ಲಿ ಸರಿ ತಪ್ಪನ್ನು ಡಿಸ್ಕಸ್ ಮಾಡ್ದೇನೆ ಪುರುಷನ ಮನೆಯವ್ರನ್ನ, ಪುರುಷನನ್ನು ಅಥವಾ ಹಸ್ಬೆಂಡನ್ನು ಅರೆಸ್ಟ್ ಮಾಡೋದು ಎಷ್ಟರ ಮಟ್ಟಿಗೆ ಸರಿ? ಪ್ರ last year National Crime Record Bureau information ಪ್ರಕಾರ ಒಂದು ಲಕ್ಷ ಮೂವತ್ತೈದು ಸಾವಿರ ಪ್ರಕರಣಗಳು section four ninety eight A ಅಡಿಯಲ್ಲಿ ದಾಖಲಾಗಿದ್ದಾವೆ. Okay, registered under this law. National Family Health Survey five ಪ್ರಕಾರ it has reported that ground reality that there is a gross under reporting of violence. ಭಾಳಷ್ಟು ಕೇಸ್ಗಳಲ್ಲಿ ಅವರು ರಿಪೋರ್ಟ್ ಮಾಡೋದಿಲ್ಲ. ಗಂಡ ಇರೋದೇ ಹ್ಯಾರಾಸ್ ಮಾಡೋಕ್ಕೆ, ಗಂಡ ಹೆಂಡತಿ ಇರೋದೇ ಬಡಿಸ್ಕೊಳ್ಳೋಕ್ಕೆ, ಹೊಡೆಸ್ಕೊಳ್ಳಿಕ್ಕೆ ಅನ್ನುವಂಥ ಒಂದು ಮೆಂಟಾಲಿಟಿ ಕೂಡ ಇರುತ್ತಿದೆ. ಅದು ಕೂಡ ತಪ್ಪು. ಯಾರ ಮೇಲೆ ಹ್ಯಾರಾಸ್ಮೆಂಟ್ ಆದರೂ ಅದು ತಪ್ಪು. ಓಕೆ, ಅದೇ ಈಕ್ವಾಲಿಟಿ ಅಲ್ವಾ? ಸೊ ಆದ್ದರಿಂದ ಕಾನೂನಿನ ಬಗ್ಗೆ ಅರಿವು ಬರಬೇಕು. ಇದನ್ನು ಮಿಸ್ಯೂಸ್ ಮಾಡ್ಕೊಳ್ಳಾಗಿದೆ ಆ್ಯಂಡ್ ಈ ಥರ ಮಾಡೋದು ತಪ್ಪು ಕೂಡ. ಸೊ ಹಿಂಗೊಂದು ಕಾನೂನು ಇದೆ ಅಂತ ನೀವು ಕೂಡ ನೆನಪಿಟ್ಟುಕೊಳ್ರಿ ಗೈಸ್. ಈ ಅರಿವು ಮೂಡ್ಸೋಕ್ಕೆ ನಿಮ್ಮ ಅನಿಸಿಕೆ ಏನು? I P S ಆಗಿ ಆ ಥರ ಮಾಡಬಹುದಾ ಅನ್ನೋದನ್ನು ನೀವು ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ. Thank you so much for watching the video. Bye bye, take care.